ಅಪ್ಪ ಮಕ್ಕಳನ್ನ ಎಗರೆಗರಿ ಗುಮ್ತು ಟಗರು. ಸಿದ್ದು ಬಾಣ ಬಿರುಸುಗಳಿಗೆ ಕಮಲದಳ ಉಡಿಸ್. ಗೆದ್ದ ಖುಷಿಯಲ್ಲಿ ಹೀಗಿತ್ತು ನೋಡಿ ಸಿಎಂ ಜೋಶ್. ವೃತ್ತ ಬರದಾಗಿದೆ, ಗೀಟು ಎಳೆದಾಗಿದೆ. ಆ ವೃತ್ತದಲ್ಲಿರೋದೆಲ್ಲ ನಂದೇ ಅನ್ನೋ ಸಿನಿಮಾ ಡೈಲಾಗ್ನಂತೆ ರಾಜ್ಯದ ಮೂರು ಕ್ಷೇತ್ರಗಳ byelection ಮುಗಿದಾಗಿದೆ, ಮತದಾರರ ಭವಿಷ್ಯ ಬರದಾಗಿದೆ, congress ಗೆ ಜೈ ಅಂತ ಹೇಳಿಯೂ ಆಗಿದೆ. ಹೀಗಾಗಿ ಮೂರಕ್ಕೆ ಮೂರು byelection ಕ್ಷೇತ್ರಗಳನ್ನ congress ಕ್ಲೀನ್ ಸ್ವೀಪ್ ಮಾಡಿ ಕಮಲದಳಕ್ಕೆ ಬಿಗ್ ಶಾಕ್ ಕೊಟ್ಟಿದೆ. ಮೂರಕ್ಕೆ ಮೂರು ಗೆಲ್ತೀವಿ ಅಂತೇಳಿ ಬಿಟ್ಟಿ ಜಂಬ ಕುಚ್ಕೊಂತಿದ್ದ ಕಮಲದಳ ನಾಯಕರು ಕಂಗಾಲಾಗಿ ಹೋಗಿದ್ದಾರೆ. ಇತ್ತ ಗೆದ್ದ ಖುಷಿಯಲ್ಲಿರೋ ಟಗರು cm siddaramaiah jds ನ ಅಪ್ಪ ಮಕ್ಕಳನ್ನ ಎಗರೆಗರಿ ಗುಮ್ಮಿದ್ದಾರೆ. ಸಿದ್ದು ಬಿಟ್ಟ ಬಾಣ ಬಿರುಸುಗಳಿಗೆ ಕಮಲದಳ ಉಡಿಸಾಗಿ ಹೋಗಿದೆ. ಹಾಗಾದ್ರೆ cm siddaramaiah ಕೊಟ್ಟ ಆ ಪವರ್ ಸ್ಟ್ರೋಕ್ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇವೇಗೌಡರ ಸ್ಟೈಲಲ್ಲಿ ಮಿಮಿಕ್ರಿ ಮಾಡಿ ಸಿದ್ದು ಗುದ್ದು. ಹೌದು ವೀಕ್ಷಕರೇ, channapatna byelection ಚುನಾವಣಾ ಪ್ರಚಾರದ ವೇಳೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಮ್ಮ ಮೊಮ್ಮಗ ನಿಖಿಲ್ ಪರ ಪ್ರಚಾರ ನಡೆಸಿದ್ರು. ಈ ವೇಳೆ cm siddaramaiah ವಿರುದ್ಧ ಹಲ್ಲು ಕಡಿದು ವಾಗ್ದಾಳಿ ನಡೆಸಿದ್ರು. ಆದ್ರೀಗ ಗೆದ್ದ ಖುಷಿಯಲ್ಲಿರೋ cm siddaramaiah hd ದೇವೇಗೌಡರಿಗೆ ಅವರದೇ ಮಾತಿನ ದಾಟಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮಾಡಿರೋ ಆರೋಪದಿಂದ ನನಗೆ ಬಹಳ ಬೇಸರವಾಗಿದೆ. ನಾನು ಬಹಳ ವರ್ಷ ಅವರ ಜೊತೆಗಿದ್ದವನು, ಆದ್ರೂ ಕೂಡ congress ಸರ್ಕಾರವನ್ನ ಕಿತ್ತೊಗೆಯೋದೇ ನನ್ನ ಗುರಿ. siddaramaiah ಅಹಂಕಾರ ಸೊಕ್ಕು ಮುರಿಯುತ್ತೀನಿ ಅಂತೆಲ್ಲ ಮಾತನಾಡಿದ್ರು. ನಾನು ಮಂತ್ರಿಯಾಗಿ ನಲವತ್ತು ವರ್ಷವಾಯ್ತು, ಎರಡು ಬಾರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗಿದ್ದೇನೆ. ಯಾವತ್ತೂ ಸೊಕ್ಕು ಅಹಂಕಾರ ಮಾಡಿಲ್ಲ. ಜನ ಅವಕಾಶ ಕೊಟ್ಟಾಗ ಅಧಿಕಾರ ನಡೆಸಿದ್ದೇವೆ, ಸೋತಾಗ ಹೋರಾಟ ಮಾಡಿದ್ದೇವೆ ಅಂತೇಳಿ cm siddaramaiah ಹೇಳಿದ್ದಾರೆ.
ಏನು ದೇವೇಗೌಡರು siddaramaiah ನ ಸೊಕ್ಕು ಮುರಿಬೇಕು, siddaramaiah ನ ಗರ್ವಭಂಗ ಮಾಡಬೇಕು, ನನ್ನ congress ಇನ ಕಿತ್ತೊಗಿಲಿ, congress ಇನ ಅಧಿಕಾರದಿಂದ ತೆಗೆಯಲೇ ನನ್ನ ಜೀವನದ ಉದ್ದೇಶ. ಸಿ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು, ನನಗೆ ಅವ್ರ ಬಗ್ಗೆ ಪಾಪ ಮಾಜಿ ಪ್ರಧಾನಮಂತ್ರಿಗಳು ಈ ತರ ನನ್ನ ಮೇಲೆ ಎಲ್ಲ ಆರೋಪ ಮಾಡಿದ್ರಲ್ಲ ಅನ್ನೋದು ಸ್ವಲ್ಪ ಬೇಸರ ಆಗಿದೆ.
ದಳಪತಿಗಳ ಕಣ್ಣೀರಿಗೆ siddaramaiah ವ್ಯಂಗ್ಯ. ಇನ್ನ ದಳಪತಿಗಳು ಚುನಾವಣಾ ಟೈಮಲ್ಲಿ ಅಳೋದಕ್ಕೂ cm siddaramaiah ಇವತ್ತು ತಿರುಗೇಟನ್ನ ಕೊಟ್ಟಿದ್ದಾರೆ. ದೇವೇಗೌಡರು, ಕುಮಾರಸ್ವಾಮಿ ಅವರು, ನಿಖಿಲ್ ಎಲ್ಲರೂ ಅಳೋದು ಅಳೋದನ್ನ ಅವರು ರೂಢಿ ಮಾಡಿಕೊಂಡಿದ್ದಾರೆ. ಆದ್ರೂ ಜನ ನಮಗೆ ಮತ ಹಾಕಿದ್ದಾರೆ. bjp ಅವರು ಮತದಾರರನ್ನ ಪೆದ್ದರು ಅಂತ ಭಾವಿಸುವುದನ್ನ ನಿಲ್ಲಿಸಬೇಕು. ಪ್ರತಿ ಬಾರಿ ಮತದಾರರನ್ನ ಬಕ್ರಾ ಮಾಡಿ ಗೆಲ್ತೀವಿ ಅನ್ನೋ ಬುದ್ಧಿಯನ್ನ bjp ಅವರು ಬಿಡಬೇಕು. ಪಕ್ಷದ ಅಧ್ಯಕ್ಷರು, ಮಂತ್ರಿಗಳು, ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಎಲ್ಲರ ಶ್ರಮಕ್ಕೆ ಸಾರ್ಥಕತೆ ಸಿಕ್ಕಿದೆ ಅಂತೇಳಿ cm siddaramaiah ಹೇಳಿದ್ದಾರೆ.
ಆಮೇಲೆ ಅಳೋದು, ಅಂತ ಎಲ್ಲ ಅಭ್ಯಾಸ ಮಾಡ್ಕೊಂಡ್ಬಿಟ್ಟವ್ರೆ. ದೇವೇಗೌಡ, ದೇವೇಗೌಡನ ಮಗ, ಅವ್ರ ಮೊಮ್ಮಗ, ಹಾಸನದಲ್ಲಿ ಗಲಾಟೆ ಆಯ್ತಲ್ಲಪ್ಪ ಈಗ ಪ್ರಜ್ವಲ್ ರೇವಣ್ಣ ಜೈಲ್ಗೆ ಹೋದ್ಮೇಲೆ ಅಲ್ಲಿ ಹೆಣ್ಮಕ್ಳೆಲ್ಲ ಕಣ್ಣೀರ್ ಹಾಕೋದಿಲ್ಲ. ಆಗ ಹೃದಯ ಕರಗನಿಲ್ವಾ? ಹೃದಯ ಕರಗನಿಲ್ವಾ ಅಲ್ಲಿ?
ಕಮಲದಳ ಸುಳ್ಳುಗಳ ವಿರುದ್ಧ congress ನ ಸತ್ಯ ಗೆದ್ದಿದೆ. ಈ ಸಲದ byelection ಗೆಲುವು ಕಮಲದಳ ಸುಳ್ಳುಗಳ ವಿರುದ್ಧದ ಗೆಲುವು ಅಂತೇಳಿ cm siddaramaiah ಹೇಳಿದ್ದಾರೆ. ಈ ಗೆಲುವಿನ ಹಿಂದಿರುವ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರ ಅಪಾರ ಶ್ರಮವನ್ನ ಇದೇ ವೇಳೆ ನೆನೆಯುತ್ತೇನೆ. ಈ ಗೆಲುವು ನಮ್ಮ ಸರ್ಕಾರದ ಮೇಲಿನ ಜವಾಬ್ದಾರಿಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಜನರಿಗಾಗಿ ದುಡಿಯುವ ನಮ್ಮ ಸಂಕಲ್ಪಕ್ಕೆ ಚುನಾವಣಾ ಫಲಿತಾಂಶ ಇನ್ನಷ್ಟು ಬಲ ತುಂಬಿದೆ. ಇದು congress ಪಕ್ಷದ ಸತ್ಯ ಮತ್ತು bjp jds ಪಕ್ಷಗಳ ಸುಳ್ಳುಗಳ ನಡುವಿನ ಚುನಾವಣೆಯಾಗಿತ್ತು. ಸತ್ಯ ಗೆದ್ದಿದೆ. ವಿರೋಧ ಪಕ್ಷಗಳ ನಿರಂತರ ಅಪಪ್ರಚಾರ, ಸುಳ್ಳು ಆರೋಪಗಳನ್ನ ಮೆಟ್ಟಿ ನಿಂತು ನಾವು ಸಾಧಿಸಿರುವ ಈ ಗೆಲುವು ದಿಗ್ವಿಜಯವಾಗಿ ಕಾಣಿಸುತ್ತಿದೆ ಅಂತೇಳಿ cm siddaramaiah ಹೇಳಿದ್ದಾರೆ. ಗ್ಯಾರಂಟಿಗಳ ಬಗ್ಗೆ bjp ಅಪಪ್ರಚಾರ, ಆದ್ರೂ ಜನ congress ಕೈ ಹಿಡಿದಿದ್ದಾರೆ. ನಮ್ಮ ಸರ್ಕಾರದ ಸಾಧನೆಗಳನ್ನ ನಮ್ಮ ಜನ ಬೆಂಬಲಿಸುತ್ತಲೇ ಬಂದಿದ್ದಾರೆ. ನಾನು ದಂತಗೋಪುರದಲ್ಲಿ ಕೂತವನಲ್ಲ, ನಿರಂತರವಾಗಿ ಜನರ ಜೊತೆ ಒಡನಾಟ ಇಟ್ಕೊಂಡವನು ಅಂತೇಳಿ cm siddaramaiah ಹೇಳಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಖುಷಿಯಾಗಿದ್ದಾರೆ. bjp ಮತ್ತು jds ನಾಯಕರು ಮಾಧ್ಯಮಗಳ ಮೂಲಕ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ರು. ಸಾಕ್ಷಾತ್ ಪ್ರಧಾನಿಯವರೇ ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಸುಳ್ಳು ಹೇಳಿದ್ರು. ಮಹಾರಾಷ್ಟ್ರದಲ್ಲಿ ಸುಳ್ಳು ಜಾಹೀರಾತನ್ನ ನೀಡಿದ್ರು. ಇದೆಲ್ಲದಕ್ಕೂ ಜನ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ಬಿಜೆಪಿಗರ ಅಪಪ್ರಚಾರಕ್ಕೆ ತಕ್ಕ ತಿರುಗೇಟನ್ನ ಕೊಟ್ಟಿದ್ದಾರೆ. ಸಿದ್ದು ಮತ್ತು ಸಿದ್ದು ಕುಟುಂಬದ ವಿರುದ್ಧ ಸುಳ್ಳು ಆರೋಪ. ಉಪಚುನಾವಣೆಯ ಗೆಲುವಿನ ಹುಮ್ಮಸ್ಸಿನಲ್ಲಿರೋ cm siddaramaiah ತಮ್ಮ ಮತ್ತು ತಮ್ಮ ಕುಟುಂಬದ ಮೇಲೆ ಬಿಜೆಪಿಗರು ಮಾಡಿರುವ ಆರೋಪಕ್ಕೂ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಬಾರಿ ನಾನು ಮುಖ್ಯಮಂತ್ರಿಯಾದ ನಂತರ ನನ್ನ ಮತ್ತು ನಮ್ಮ ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಾ ನನ್ನ ಚಾರಿತ್ರ್ಯ ಹನನ ಮಾಡುವ ಪ್ರಯತ್ನವನ್ನ bjp ಮತ್ತು jds ನಾಯಕರು ಮಾಡುತ್ತಾ ಬಂದಿದ್ದಾರೆ. ಈ ಎರಡು ಪಕ್ಷಗಳು ಕೂಡಿಕೊಂಡು ರಾಜಭವನದಿಂದ ಹಿಡಿದು ಕೇಂದ್ರ ತನಿಖಾ ಸಂಸ್ಥೆಗಳವರೆಗೆ ಎಲ್ಲವನ್ನು ದುರ್ಬಳಕೆ ಮಾಡಿ ಹಗರಣಗಳನ್ನ ಸೃಷ್ಟಿ ಮಾಡಿ ನನ್ನನ್ನ ಮತ್ತು ನನ್ನ ಕುಟುಂಬದವರನ್ನ ಹಣಿಯುವ ಪ್ರಯತ್ನ ಮಾಡಿದ್ರು. ರಾಜಕೀಯ ದ್ವೇಷ ಸಾಧನೆಗಾಗಿ ನನ್ನ ಕುಟುಂಬದ ವಿರುದ್ಧವೂ ಸುಳ್ಳು ಆರೋಪವನ್ನ ಮಾಡಿ ತನಿಖೆ ನಡೆಸುವಂತೆ ಮಾಡಿದ್ರು. ನನ್ನನ್ನ ಕಟ್ಟಿಹಾಕುವ ದೂರಾಲೋಚನೆಯಿಂದಲೇ bjp ನಾಯಕರು ನನ್ನ ಮತ್ತು ನನ್ನ ಪತ್ನಿಯ ಮೇಲೆ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ. ಆದ್ರೆ ಕರ್ನಾಟಕದ ಜನತೆ ಕಳೆದ ನಾಲ್ಕು ದಶಕಗಳ ನನ್ನ ರಾಜಕಾರಣವನ್ನ ಕಂಡಿದ್ದಾರೆ. bjp ಮತ್ತು jds ನಾಯಕರ ಸುಳ್ಳುಗಳನ್ನ ಯಾರೂ ನಂಬಿಲ್ಲ. ಇದಕ್ಕೆ ಚುನಾವಣಾ ಫಲಿತಾಂಶವೇ ಸಾಕ್ಷಿ ಅಂತೇಳಿ cm siddaramaiah ವಾಗ್ದಾಳಿ ನಡೆಸಿದ್ದಾರೆ.
ಇಷ್ಟು ಅಪಪ್ರಚಾರ, ಇಷ್ಟು ಆರೋಪಗಳು ಮಾಡಿದ್ರು ಕೂಡ ಜನ ಅವನ್ನೆಲ್ಲ ಸುಳ್ಳು, ಇವ್ರು ಮಾಡ್ತಾ ಇರೋದು ವಿರೋಧ ಪಕ್ಷದವರು ಅಂತೇಳಿ ತಳ್ಳಾಕಿ ಜನ ನಮ್ಗೆ ಓಟ್ ಕೊಟ್ಟಿದ್ದಾರೆ.
ಹೀಗೆ ಈ ಸಲದ byelection ಚುನಾವಣಾ ಫಲಿತಾಂಶವನ್ನ ವಿಶ್ಲೇಷಿಸಿರುವ cm siddaramaiah ಉಪಚುನಾವಣೆಗಳಲ್ಲಿನ ಸೋಲು bjp ನಾಯಕರ ಆತ್ಮಾವಲೋಕನಕ್ಕೆ ಪ್ರೇರಣೆ ನೀಡಲಿ ಅಂತ ಹಾರೈಸುತ್ತೇನೆ. ಇನ್ನಾದ್ರೂ ಅವರು ರಾಜಕೀಯ ದ್ವೇಷದ ರಾಜಕಾರಣವನ್ನ ಕೈಬಿಟ್ಟು ರಚನಾತ್ಮಕ ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿ ಅಂತೇಳಿ ಬುದ್ಧಿವಾದ ಹೇಳಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.